ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಇನ್ನು ಈ ವಿಡಿಯೋನ ಲೇಟ್ ಮಾಡದೆ ಸ್ಟಾರ್ಟ್ ಮಾಡೋಣ, ಬನ್ನಿ ಸ್ಟಾರ್ಟ್ ಮಾಡೋಣ. ಟಿಪ್ ನಂಬರ್ 1, ಮನೆಗಳ ಹತ್ರ ಈ ರೀತಿ ಹೋಲ್ಸ್ ನೀರು ಹೋಗೋದಕ್ಕಂತ ದೋಣಿಗಳನ್ನು ಇಟ್ಕೊಂಡಿರ್ತೀವಿ. ಅದು ಈ ರೀತಿ ಕ್ಲೋಸ್ ಮಾಡ್ಕೊಂಡಿರಲ್ಲ. ಕ್ಲೋಸ್ ಮಾಡ್ಕೊಂಡಿರಿದ್ರೆ ಏನಾದರೂ ಧೂಳು ಮತ್ತು ಈ ರೀತಿ ಗಲೀಜು ಎಲ್ಲ ಹೋಗಿ ಸೇರಿಕೊಂಡು ಆ ಟ್ಯಾಪ್ ಅನ್ನೋದು ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಆಗಬಾರ್ದಂದ್ರೆ ಈ ರೀತಿ ಒಂದು ಕವರು ಏನಾದರೂ ನಾವು ಈ ರೀತಿ ಆ ಹೋಲ್ಗೆ ಇಟ್ಕೋಬೇಕು. ಮತ್ತು ನಮಗೆ ಯಾವಾಗ ಬೇಕೋ ಅವಾಗ ತೆಗೆದ್ಬಿಟ್ಟು, ನಾವು ಯೂಸ್ ಮಾಡುವಾಗ ತೆಗೆದ್ಬಿಟ್ಟು, ಯೂಸ್ ಮಾಡದಿರೋವಾಗ ಈ ರೀತಿ ಆ ಕವರು ಅದಕ್ಕೆ ಅಡ್ಡ ಇಟ್ಬಿಟ್ರೆ ಆ ಗಲೀಜು ಧೂಳು ಏನೂ ಹೋಗ್ದಿರ ಇರುತ್ತೆ. ಮತ್ತು ಮನೆಯಲ್ಲಿ ಗ್ಯಾಸ್ ಬೇಗ ಆಗೋಗ್ತಾ ಇದೆಯಾ ಇಲ್ವಾ ಅಂತ ನಮ್ಗೆ ಯಾವ ರೀತಿ ಗೊತ್ತಾಗುತ್ತಂದರೆ, ಎಷ್ಟು ದಿನಕ್ಕೆ ಆಗೋಗ್ತಾ ಇದೆ ಅಂತ ಗೊತ್ತಾಗಬೇಕಂದ್ರೆ ಈ ರೀತಿ ನಾವು ತರೋವಾಗ ಈ ರೀತಿ ನಾವು ಡೇಟನ್ನು ಹಾಕ್ಕೊಂಡ್ಬಿಟ್ರೆ ನಮಗೆ ಎಷ್ಟು ದಿನ ಬರುತ್ತೆ ಆ ಗ್ಯಾಸು ಅನ್ನೋದು ನಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಈ ರೀತಿ ನೀವು ಒಂದು ಕ್ಯಾಲೆಂಡರ್ ಮೇಲೆ ಬರ್ಕೊಂಡ್ರೆ ನಾವು ಆಗೋಗಿರುತ್ತೆ ಅಂತ ಕ್ಯಾಲೆಂಡರ್ ಬಿಸಾಕ್ತೀವಿ. ಇಲ್ಲ ಅಂದರೆ ಈ ರೀತಿ ನಾವು ಸಿಲಿಂಡರ್ ಮೇಲೆ ಒಂದು ಚಾಕ್ ಪೀಸು ಒದ್ದೆಯನ್ನು ಮಾಡಿಕೊಂಡು ಈ ರೀತಿ ಬರೆದಿಟ್ಕೊಂಡ್ರೆ ಅದು ಬೇಗ ಹೋಗೋದಿಲ್ಲ. ನಮಗೆ ಎಷ್ಟು ದಿನಕ್ಕೆ ಗ್ಯಾಸ್ ಆಗೋಗಿದೆ, ಎಷ್ಟು ದಿನವರೆಗೂ ನಮ್ಗೆ ಬರ್ತಾಯಿದೆ ಅಂತ ನಮಗೆ ಬೇಗ ಸಿಗುತ್ತೆ. ಟಿಪ್ ನಂಬರ್ 3, ನೆಕ್ಸ್ಟ್ ನಾವು ಈ ರೀತಿ ಶಾವಿಗೆಯನ್ನು ಮಾಡುವಾಗ ನಮಗೆ ಬಿಡಿ ಬಿಡಿಯಾಗಿ ಬರೋದಿಲ್ಲ. ಆ ರೀತಿ ಬರಬೇಕಂದ್ರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಈ ರೀತಿ ಆಲ್ರೆಡಿ ಬೇಯಿಸಿ ಇಟ್ಕೊಂಡಿರುವಂಥ ಶಾವಿಗೆ ಇದನ್ನು ನಾನು ಬಿಸಿ ಬಿಸಿ ನೀರಿನಲ್ಲಿ ಈ ಶಾವಿಗೆಯನ್ನು ಹಾಕ್ತಾಯಿದ್ದೀನಿ. ಈ ರೀತಿ ನಾವು ಬಿಸಿ ನೀರಲ್ಲಿ ಹಾಕಿ ನೆನೆಸೋದ್ರಿಂದ ನಮಗೆ ಆ ಶಾವಿಗೆ ಅನ್ನೋದು ಬಿಡಿ ಬಿಡಿಯಾಗಿ ಬರುತ್ತೆ. ನಾವು ನೆಕ್ಸ್ಟ್ ಡೇ ಕೂಡ ತುಂಬ ಚೆನ್ನಾಗಿ ಬಿಡಿ ಬಿಡಿಯಾಗಿ ಇರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ರೀತಿ ಚೆನ್ನಾಗಿ ನಾವು ಚೆನ್ನಾಗಿ ಕುದಿಯೋಂಥ ನೀರಿನಲ್ಲಿ ನಾವು ಈ ಶಾವಿಗೆಯನ್ನು ಹಾಕಬೇಕು. ಒಂದು ಅರ್ಧ ಗಂಟೆ ನಾವು ನೆನೆಯೋಕೆ ಬಿಟ್ಬಿಟ್ರೆ ಅದೇನು ನಾವು ಬಿಸಿ ಮಾಡುವಷ್ಟು ಇರೋದಿಲ್ಲ, ಬೇಯಿಸೋಷ್ಟು ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀರನ್ನು ನಾನು ಚೆಲ್ಲಿಬಿಟ್ಟು ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಿಡಿ ಬಿಡಿಯಾಗಿ ಇದೆ ಮತ್ತು ಬೇಗನೂ ಆ ಶಾವಿಗೆ ಅನ್ನೋದು ಚೆನ್ನಾಗಿ ಆಗಿದೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಶಾವಿಗೆ ಮಾಡಿದ ನಂತರ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬಂದಿದೆ. ಈ ರೀತಿ ಒಂದು ಸಾರಿ ನಿಮ್ಮ ಮನೇಲಿ ಕೂಡ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋದಲ್ಲಿ ಯಾವ ವಿಡಿಯೋ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಿಮ್ಗೆ ಈ ವಿಡಿಯೋದಲ್ಲಿ ಎಲ್ಲ ವೀಡಿಯೋಸು ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಆಗ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಬೇಗ ನನ್ನ ವೀಡಿಯೋಸ್ ಅನ್ನೋದು ನೋಡ್ಬೋದು. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Thanks for watching. Please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.